J D ಎಸ್ನಿಂದ ದೇವರಾಜ್ ಅವರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ದೇವರಾಜ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಸರ್ ನಮಸ್ತೆ. ನಮಸ್ತೆ
ಸಿ ಎಂ Siddaramaiah ಅಧಿಕಾರದಲ್ಲಿ ಮುಂದುವರೆದಿದ್ದು ಅನೈತಿಕ ಅಂತ ಪ್ರಹ್ಲಾದ್ ಜೋಶಿ ಅವ್ರ ಸ್ಟೇಟ್ಮೆಂಟ್. ಏನು ಸರ್, ಏನು ಜಜ್ಮೆಂಟ್ ಬಂದಿದೆ, ಎಲ್ಲಿ ತಪ್ಪಿತಸ್ಥರು ಅಂತ ಹೇಳಿದ್ದಾರೆ?
ಸರ್. ಈಗ
It is under investigation. ನಿಮ್ಮದೇ ಶಾಸಕರು ಒಪ್ಪೋದಕ್ಕೆ ತಯಾರಿಲ್ಲ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂದರೆ.
ಸರ್ ಖಂಡಿತ ಅದು ನಮ್ಮಲ್ಲಿ ಆ ಅಪಸ್ವರ ಬಂದಿದ್ದು ನಾನು ಅಡ್ಮಿಟ್ ಮಾಡ್ಕೊತೀನಿ, ಖಂಡಿತ ಅದನ್ನು ನಾನು ಡಿನೇ ಮಾಡ್ತಿದ್ದಿಲ್ಲ. ಅದಕ್ಕೆ ನಾನಾ ಕಾರಣಗಳಿವೆ, ಮುಂದೆ ಏನು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗುತ್ತೆ, ಅದು ಆ ಸತ್ಯನೂ ಈಚೆಗೆ ಬರುತ್ತೆ. ಯಾರೇ ತಪ್ಪು ಮಾಡಿರಲಿ, ತಪ್ಪಿತಸ್ಥರು ಅಷ್ಟೂ ಜನ ಇದಕ್ಕೆ ಶಿಕ್ಷೆಗೆ ಭಾಗಿಯಾಗಲೇಬೇಕು. ಅದೇ ನಮ್ಮ ಉದ್ದೇಶ. ಎರಡೂ ಪಕ್ಷದ ಸೇರಿಕೊಂಡು ನಾವು ಮಾಡ್ತಿರ್ತಕ್ಕಂಥ ಹೋರಾಟದ ಉದ್ದೇಶವೇ ಅದು. ಮಾನ್ಯ ಸಿದ್ದರಾಮಯ್ಯನವರು ಯಾಕೆ ರಾಜೀನಾಮೆ ಕೊಡಬೇಕು ಅನ್ನೋದ್ರ ಬಗ್ಗೆ ಅವರು ಮೊದಲು ಇವತ್ತು ಆತ್ಮವಿಮರ್ಶೆಯನ್ನು ಮಾಡ್ಕೋಬೇಕು. ಅವರು ಅಪೋಸಿಷನ್ ಲೀಡರ್ ಆಗಿದ್ದಾಗ ಯಾವ್ಯಾವ ಕಾರಣಕ್ಕೆ ಯಾರ್ಯಾರನ್ನ ನೀವು ಯಾವ್ಯಾವ ಸಂದರ್ಭದಲ್ಲಿ ರಾಜೀನಾಮೆ ಕೇಳಿದ್ರಿ, ಯಾವ ಒಂದು ನೈತಿಕತೆ ಇಟ್ಕೊಂಡು ನೀವು ರಾಜೀನಾಮೆ ಕೇಳಿದ್ರಿ? ಸೊ ಈಗ ಅದೇ ಒಂದು ಹಿನ್ನೆಲೆಯಲ್ಲಿ ಇವತ್ತು ವಿರೋಧ ಪಕ್ಷಗಳು ಆ ಒಂದು ನೈತಿಕತೆ ಇಟ್ಕೊಂಡು ನಿಮ್ಮನ್ನು ರಾಜೀನಾಮೆ ಕೇಳಿದ್ರೆ ತಪ್ಪು ಹೇಗಾಗತ್ತೆ ಸರ್? ಇವತ್ತು ನೀವು ಮೂಡ ತಗೊಂಡ್ರೆ ನಾವು ಇಲ್ಲೇ ಅಲ್ಲ ಸರ್, ಸಂಪ್ರದಾಯ ಒಂದೇ ಸರ್, ನೈತಿಕತೆ ನೈತಿಕ ಹೊಣೆಯನ್ನು ಹೊರಬೇಕು.
ಅಂದರೆ ಸಂಪ್ರದಾಯದ ಪ್ರಕಾರ ಕೇಳ್ತಿದ್ದೀರಿ ನೀವು ಅಂತ. ರಾಜಕೀಯದ ಸತ್ಸಂಪ್ರದಾಯವನ್ನು ಎತ್ತಿ ಹಿಡಿಯುವುದಕ್ಕಾಗಿ ನಾವು ರಾಜೀನಾಮೆ ಕೇಳುತ್ತಿದ್ದೇವೆ.
ಇವ ಸರ್ ಇವತ್ತು ಸರ್ ಇವತ್ತು ಸರ್ ಇವತ್ತು ನಾವು ಮೂಡ ಬಗ್ಗೆ ಇಲ್ಲೇ ಪ್ಯಾನಲ್ ಡಿಸ್ಕಷನ್ಸ್ ಕನಿಷ್ಠ ಅನ್ನೋ ಒಂದು ಹತ್ತು ಪ್ಯಾನಲ್ ಡಿಸ್ಕಷನ್ಸ್ ನಾವು ಮಾಡಿರ್ಬೋದು. ಅಷ್ಟರಲ್ಲಿ ಪ್ರತಿಯೊಂದು ವಿಷಯಗಳನ್ನು ಸಹ ಬಿಡಿಸಿ ಬಿಡಿಸಿ ಎಳೆ ಎಳೆಯಾಗಿ ಬಿಡಿಸಿ ನಾವು ರಾಜ್ಯದ ಜನಕ್ಕೆ ತಮ್ಮ ಈ ವಾಹಿನಿ ಮುಖಾಂತರ ನಾವು ತಿಳಿಸಿದ್ದೀವಿ. ಇವತ್ತು ಶ್ರೀಯುತ ದೇವರಾಜು ಅವ್ರ ಲ್ಯಾಂಡೇ ಅಲ್ಲ ಅದು, ಆಯಪ್ಪನ ಲ್ಯಾಂಡೇ ಅಲ್ಲ ಅದು. ಆಯಪ್ಪ ಆಲ್ರೆಡಿ ಬೇರೆಯವರಿಗೆ ರೆಲಿಂಕ್ವಿಷಿಂಗ್ ಡೀಡ್ ಮಾಡಿಕೊಟ್ಟಿರೋ ಲ್ಯಾಂಡನ್ನು, ಅಕ್ರಮವಾಗಿ ಸೃಷ್ಟಿ ಮಾಡಿರ್ತಕ್ಕಂಥ ಲ್ಯಾಂಡನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಬಾಮೈದ ತಗೊಂಡ ಅಂತಂದರೆ ಏನು ಅರ್ಥ ಅಲ್ಲಿಗೆ? ಅಲ್ಲಿಂದ ಪ್ರಾರಂಭ ಆಗುತ್ತೆ ಅಕ್ರಮ ಅಂತಕ್ಕಂಥದ್ದು. ಲ್ಯಾಂಡನ್ನು ಅಕ್ವೈರ್ ಮಾಡೋ ವಿಷಯದಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಅಂತಕ್ಕಂಥದ್ದನ್ನು ನಂಬಲಿಕ್ಕಾಗತ್ತಾ? ಅವ್ರ ಕುಟುಂಬದಲ್ಲಿ ನಡೀತಿರ್ತಕ್ಕಂಥದ್ದನ್ನು ನಂಬಲಿಕ್ಕಾಗತ್ತಾ?
ಸೈನ್ ಸೈನ್ ಎಲ್ಲಿದೆ ರೀ?
ಹಾಂ ಸರ್, ಸಿಗ್ ಸರ್ ಸರ್ ಕರಪ್ಷನ್ ಸರ್ ನಿಮಗೆ ಸರ್ ಈಗ ನಾನು ಆ ಪೊಸಿಷನಲ್ಲಿದ್ದರೆ ನನ್ನ ಸಿಗ್ನೇಚರ್ ಬೇಕಾಗಿದ್ದಿಲ್ಲ.
ಒಂದು ಸೈನ್ ಇದೆಯಾ? ಒಂದು ಆರ್ಡರ್ ಇದೆಯಾ? ಸಂಬಂಧಪಟ್ಟ ಇಲಾಖೆಗೆ ಯಾವತ್ತಾರು ಅವ್ರು ಮಿನಿಸ್ಟರ್ ಆಗಿದ್ರಾ?
ನಾನು ಒಂದು ಫೋನ್ ಕಾಲ್ ಸಾಕು ಇವತ್ತಿನ ದಿವಸ ಕರಪ್ಷನ್ ಮಾಡಲಿಕ್ಕೆ. ಫೋನ್ ಕಾಲ್ ಸಾಕು ಸರ್ ಇವತ್ತಿನ ದಿವಸ, ನನ್ನ ಸಿಗ್ನೇಚರ್ ಬೇಕಾಗಿದ್ದಿಲ್ಲ ಸರ್. ಬೈ ವರ್ಚ್ಯೂ ಆಫ್ ಇವತ್ತಿನ ದಿವಸ ಮೂಡಾಗ ಏನಾಗುತ್ತೆ, ಅಲ್ಲಿರ್ತಕ್ಕಂಥ ಎಲ್ಲ ಎಮ್ ಎಲ್ ಎಗಳು by virtue of that post he will become the MUDA member.
Then member. ಹೌದು,
ಅವ್ರ ಮಗ ಕುಳಿತಿರ್ತಕ್ಕಂತಹ ಒಂದು ಸಭೆಯಲ್ಲಿ ತೀರ್ಮಾನ ಆಗುತ್ತೆ ಸರ್.
ಮಗ ಮಾತಾಡಲ್ವಲ್ಲ ಅವತ್ತು.
ಮಾತಾಡೋದೇ ಬೇಕಾಗಿದ್ದಿಲ್ಲ, ಅವರ ಉಪಸ್ಥಿತಿ ಸಾಕಾಗಿತ್ತು. ಬೇರೆಯವರೆಲ್ಲ ಸುಮ್ಮನಾಗಿಸ್ಲಿಕ್ಕೆ ಸುಮ್ಮನಾಗಿಸ್ಲಿಕ್ಕೆ ಅವ್ರ ಉಪಸ್ಥಿತಿ ಬೇಕಾಗಿತ್ತು. ಅವತ್ತಿನ ದಿವಸ ಆಗುತ್ತೆ ಸರ್. ಇದಿಷ್ಟೆಲ್ಲ ಆದಮೇಲೆ ಬಿಟ್ಕೊಳ್ಳೋಣ ಸರ್, ಒಂದು ಹಂತಕ್ಕೆ ಬಿಡಿ, ಇದನ್ನು ಒಂದು ಕಡೆ ಚರ್ಚೆ ನಿಲ್ಲಿಸ್ಕೊಳ್ಳೋಣ. ಏನಾಗಿದೆ, ಏನು ಬರುತ್ತೆ, ತನಿಖೆಯಲ್ಲಿ ಬರುತ್ತೆ, ನಾವೆಲ್ಲ ವಿಸ್ತೃತವಾಗಿ ಈಗ ಆಲ್ರೆಡಿ ಚರ್ಚೆ ಮಾಡಿದ್ದೀವಿ. ಒಂದು ಮಟ್ಟಕ್ಕೆ ಏನಾಗುತ್ತೆ, ಇದೇ ಮಾನ್ಯ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳಾಗಿ ಡಿ ಸಿಗೆ ಪತ್ರ ಬರೀತಾರೆ, ಏನಾಗಿದೆ ತನಿಖೆ ಹೇಳಿ ಸರ್. ತನಿಖೆ ಮಾಡಿ ಒಟ್ಟು ಐದು ಜನದ ಸಮಿತಿ ಮಾಡ್ತಾರೆ. ಯೋಜನಾ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ಮೈಸೂರು ನಗರದ ಯೋಜನಾಧಿಕಾರಿಗಳು, ಡಿ ಸಿ ಅವರು, ಮೂಡ್ ಎಲ್ಲ ಅಧಿಕಾರಿಗಳ ಒಂದು ಸ ರಿಪೋರ್ಟ್ ಬರುತ್ತೆ, ಇಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರ ಸರಿ ಅಂತೇಳಿ. ಆರು ತಿಂಗಳು ಇವರು ಟೇಬಲ್ ಕೆಳಗಡೆ ಹಾಕೊಂಡು ಕುಳಿತುಕೋತಾರಲ್ಲ, ಯಾಕೆ ಬಂದಿರಲ್ವ ನಿಮ್ಮ ರಿಪೋರ್ಟು? ಆ ಡಿ ಸಿನ ನೀವು ಎತ್ತಂಗಡಿ ಮಾಡ್ತೀರಿ, ಕಮಿಷನ್ನ ಎತ್ತಂಗಡಿ ಮಾಡ್ತೀರಿ, ಯಾವ ಕಾರಣಕ್ಕೆ ಎತ್ತಂಗಡಿ ಮಾಡಿದ್ರಿ ನೀವು ಇದನ್ನೆಲ್ಲ? ಸರ್ ಲೋಕಾಯುಕ್ತದಲ್ಲಿ ಇವತ್ತಿನವರೆಗೂ ಸಹ ಇವತ್ತಿನವರೆಗೂ ಸಹ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಆಗಿರ್ತಕ್ಕಂತಹ ಭ್ರಷ್ಟಾಚಾರದ ಬಗ್ಗೆ ಯಾವೊಬ್ಬ ವ್ಯಕ್ತಿನೂ ಸಹ ಇವತ್ತು ಅಲ್ಲಿ ಅಲ್ಲಿರ್ತಕ್ಕಂಥ ಮರಿಗೌಡರಿಂದ ಇರ್ಬೋದು, ರಾಜೇಶ್ ಪಾಪಣ್ಣ ಇರ್ಬೋದು, ಮತ್ತು ಚ ಚ ಇವರು ಮಂಜುನಾಥ್ ಇರ್ಬೋದು, ಒಬ್ಬರನ್ನೂ ಪ್ರಶ್ನೆ ಮಾಡಲಿಲ್ವಲ್ಲ ಸರ್ ಇವತ್ತಿನವರೆಗೂ.
ಅಂದರೆ ಲೋಕಾಯುಕ್ತ ಇವತ್ತಿನ ದಿವಸ ಎಷ್ಟರ ಮಟ್ಟಿಗೆ
ಈಗ ಲೋಕಾಯುಕ್ತದವ್ರು ಏನೇನು ತನಿಖೆ ಮಾಡಿದ್ದೀವಿ ಅನ್ನೋ ರಿಪೋರ್ಟನ್ನು ಮುಚ್ಚಿದ ಲಕೋಟೆಯಲ್ಲಿ ಜಸ್ಟಿಸ್ ನಾಗಪ್ರಸನ್ನರಿಗೆ ಕೊಟ್ಟಿದ್ದಾರೆ.
ಅಲ್ಲ, ಅದು ಅದನ್ನು ಒಪ್ಕೊಳ್ಳೋಣ, ಅದನ್ನು ಒಪ್ಕೊಂತೀವಿ ಸರ್. ಆದರೆ ಸರ್ ಸರ್ ನಾನು ನಾನು ಅದನ್ನಲ್ಲ ಸರ್, ನಾನು ಕೇಳಿದೆ ಲೋಕಾಯುಕ್ತ ವರದಿಯಲ್ಲಿ ಏನಿದೆ ಅಂತಕ್ಕಂಥದ್ದನ್ನು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ.
ನೋಡಲಿ ಜಡ್ಜ್ ಅದನ್ನ. ಓಕೆ,
ಆದರೆ ಇವ್ರು ಯಾರನ್ನು ಕರೆದು ನೀವು ತನಿಖೆ ಮಾಡಲಿಲ್ವಲ್ಲ. ಮಂಜುನಾಥ್ ಅವರು ಇವತ್ತಿನ ದಿವಸ ಇಲ್ಲಿಗೆಲ್ಲ ತೊಗೊಂಡಿರ್ತಕ್ಕಂಥ ಸೈಟ್ಗಳು ಆ ಯಪ್ಪನ ಕರೀಲೇ ಇಲ್ವಲ್ಲ ನೀವು. ಮತ್ತೆ ಲೋಕಾಯುಕ್ತ ಏನು ಮಾಡ್ಲಿಕ್ಕೆ ಕೊಟ್ಟಿದ್ರಿ ನೀವು ಅಲ್ಲಿಗೆ? ಉದ್ದೇಶ ಏನು ಸರ್? ಯಾರನ್ನು ಕರಿಬೇಕಾಗಿತ್ತು? ರಾಜೇಶ್ ಪಾಪಣ್ಣನ ಕರಿಬೇಕಾಗಿತ್ತು, ಕರೀಲಿಲ್ಲ. ಮೂಡಾದ ಮಾಜಿ ಅಧ್ಯಕ್ಷಗಳನ್ನ ಕರಿಬೇಕಾಗಿತ್ತು, ನೀವು ಕರೀಲಿಲ್ಲ. ಒಬ್ರಿಗೂ ನೋಟಿಸೇ ಕೊಡ್ಲಿಲ್ವಲ್ಲ ಸರ್ ನೀವು. ಅಂದ್ರೆ ಮೋ ಕಾಟಾಚಾರಕ್ಕೆ ಒಂದು ಶಾಸ್ತ್ರ ಮಾಡಬೇಕಾಗಿತ್ತು, ಶಾಸ್ತ್ರ ಮಾಡಿ ನೀವು ಕೈ ತೊಳ್ಕೊಂತಿದ್ರೆ ಅಷ್ಟೇ ಹೊರತು.
ನೀವು ರಾಕೇಶ್ ಪಾಪಣ್ಣ ಅವ್ರ ಬಗ್ಗೆ ಮಾತಾಡ್ತಿದ್ದೀರಿ.
ಹೌದು ಸರ್.
ಲೋಕಾಯುಕ್ತ ಪೊಲೀಸರಿಗಿರುವ ಟಾರ್ಗೆಟ್ ಕ್ಲಿಯರ್ ಆಗಿದೆ. ಈ ಹದಿನಾಲ್ಕು ಸೈಟ್ ಅಷ್ಟೇ ಅವರು ತನಿಖೆ ಮಾಡಬೇಕಾಗಿರೋದು.
ಸರ್ ವ್ಯಾಪ್ತಿ ಸಂಪೂರ್ಣ ಸರ್, ನಾವು ಸಂಪೂರ್ಣ ಸರ್ ಮಾನ್ಯ ಮಾನ್
ಹಾಂ, ಮೂಡ ಹಗರಣದ ತನಿಖೆ ಅಲ್ಲ, ಮೂಡ ಹಗರಣದ ತನಿಖೆಯನ್ನು ಪ್ರತ್ಯೇಕ ಇ ಸಿ I ಆರ್ನಲ್ಲಿ ಇ ಡಿ ಅವ್ರು ಮಾಡ್ತಿದ್ದಾರೆ.
ಸರ್ ಇಲ್ಲ
ಮೂಡ ಹಗರಣದ ತನಿಖೆ ಮಾಡೋದಕ್ಕೆ ಜಸ್ಟಿಸ್ ದೇಸಾಯಿ ಅವರ ನೇತೃತ್ವದ ಕಮಿಟಿ ಇದೆ.
ಸರ್, ಇಲ್ಲಿ ಒಂದು ಆಶ್ಚರ್ಯ ಆಗುತ್ತೆ ಸರ್ ನಮಗೆ. ಒಟ್ಟಾರೆ ನಮ್ಗೆ ಏನು ಬರೋದು ಅಂತಂದರೆ, ಈಗ ಮಾನ್ಯ ಉಪಮುಖ್ಯಮಂತ್ರಿಗಳು ಇವತ್ತು ಹೇಳ್ತಾ ಇದ್ರು ಒಂದೇ ವಿಷಯದ ಬಗ್ಗೆ ಇಬ್ಬರು ಕೈಲಿ ತನಿಖೆ ಮಾಡಿಸ್ತಿದ್ದಾರೆ ಅಂತ. ಇವರೇ ಮಾಡಿಸ್ತಿದಾರಲ್ಲ, ಒಂದ್ ಕಡೆ ದೇಸಾಯಿ ಅವ್ರ ಕೈಲಿ ಮಾಡಿಸ್ತಾವ್ರೆ, ಇನ್ನೊಂದ್ ಕಡೆ ಲೋಕಾಯುಕ್ತ ಕೈಲಿ ಇವರೇ ಮಾಡಿಸ್ತಾವ್ರಲ್ಲ.
ನಾವು ಡಿಸೈಡ್ ಮಾಡಿದ್ರೆ ಲೋಕಾಯುಕ್ತ ಮಾಡಬೇಕು ಅಂತೇಳಿ ಕೋರ್ಟ್ನ ಬಂದಿರ್ತಕ್ಕ ಆದೇಶ ಅಂತ ತಿಳ್ಕೋಬೇಕಾಗ್ತದೆ.
ಅದಕ್ಕಿಂತ ಬದ್ ಅಲ್ಲ ಅಲ್ಲ ಅಲ್ಲಲ್ಲ ಲೋಕಾಯುಕ್ತ ಅಲ್ಲಲ್ಲ ಅವ ಅವ ಅವಾಗ ದೇಶ ಅವಾಗ ದೇಸಾಯಿ ಅವ್ರು
ಮಾನ್ಯ ದೇವರಾಜರಿಗೆ ಅತ್ಯಂತ ಗೌರವ ಕೊಡ್ತೇನೆ.
ನಾಗರಾಜ್
ಬಿಟ್ಬಿಡಿ.
ನಾವು ಕೇಸ್ನ ಲೋಕಾಯುಕ್ತ
ನಾಗರಾಜ್
ಅಲ್ಲ ಕಂಪ್ಲೀಟ್ ಮಾಡಿ ಕಂಪ್ಲೀಟ್
ಕೊಡ್ಲಿಲ್ಲ
ನಾಗರಾಜ್ ಒಂದು ಒಂದು ನಿಮಿಷ
ಮಾಡ್ತೀನಿ ಕಂಪ್ಲೀಟ್ ಮಾಡ್ತೀನಿ ಸರ್,
because
ನಾಗರಾಜ್ ನಾಗರಾಜ್
ಕಂಪ್ಲೀಟ್ ಮಾಡ್ತೀನಿ ಕಂಪ್ಲೀಟ್
ನಾವು
let him finish.
Sir.
ಕೊಡ್ಲಿಲ್ಲ ಸರ್ ಅದನ್ನ.
Nagaraj Nagaraj
ಈಗ ಸರ್ ಈಗ ಏನಾಗುತ್ತೆ Sir?
It court has given.
ದಯವಿಟ್ಟು ದಯವಿಟ್ಟು
ಈಗ ಸರ್ ಆ ರೀತಿ ಆಯ್ತಲ್ಲ ಸರ್.
ಅಲ್ಲ, ಇವಾಗ ಕೋರ್ಟ್ನಲ್ಲೇ ಬರ್ಲಿ ಬಿಡಿ, ಸಿ ಬಿ I ಬೇಕಾ ಬೇಡ
ಈಗ ಈಗ
ದಯವಿಟ್ಟು ಓಕೆ, ಒಂದು
ಅಂತ ಎರಡು ತಲೆ
ಈಗ ಲೋ
ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಕೆಡ್ಸ್ಕೊತೀರಾ?
ಲೋಕಾಯುಕ್ತ ಕೊಟ್ಟರಲ್ಲ ಸರ್, ದೇಸಾಯಿ ವಿತ್ಡ್ರಾ ಮಾಡ್ಕೋಬೇಕಾಗಿತ್ತು, ಯಾಕೆ ಮಾಡ್ಕೊಳ್ಳಿಲ್ಲ ಸರ್? ಯಾವತ್ತು ಯಾವ ಮುಖ್ಯ ಮುಖ್ಯಮಂತ್ರಿಗಳು ನಿಜವಾಗಿಯೂ ಅವರಲ್ಲಿ ಈ ಹಗರಣದಲ್ಲಿ ಭಾಗಿಯಾಗಿರ್ಲಿಲ್ಲ ಅನ್ನಂಗಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳು
Sir, I like to give some clarification
ಒಂದು ನಿಮಿಷ ಒಂದು ನಿಮಿಷ.
ಈ ಹಗರಣದಲ್ಲಿ ಭಾಗಿಯಾಗಿರ್ಲಿಲ್ಲ ಅನ್ನೋಗಿದ್ರೆ, ಅವತ್ತಿನ ದಿವಸ ವಿಧಾನಮಂಡಲದಲ್ಲೇ ಕಲಾಪದಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡು ನ ಏನ್ ದಾಖಲೆಗಳಿದ್ವು ಅದಷ್ಟನ್ನು ಅಲ್ಲಿ ಕೊಟ್ಟು ಕನ್ವಿನ್ಸ್ ಮಾಡಬೇಕಾಗಿತ್ತು
ಇನ್ನು ಸಿಂಗಲ್ ಜಡ್ಜ್ ಕಮಿಷನ್ ನೇಮಕ ಆದ ನಂತರ ಸದನದ ಒಳಗೆ ಚರ್ಚೆ ಮಾಡಬಾರ್ದು ಅನ್ನೋದೊಂದು ಸಂಪ್ರದಾಯಪ್ಪ.
sir. Single sir single judge commission ಒಂದ್ ದಿವಸ ಇದ್ದಂಗೆ ಮಾಡ್ತಾರೆ ಇವರು. ಯಾಕೆಂದ್ರೆ ಸದನದ ಚರ್ಚೆಗೆ ಬರಬಾರ್ದು ಇದು ಅಂತ ಅಂದ್ಬಿಟ್ಟು ಅಲ್ಲೇ ಬರುತ್ತೆ ಇವ್ರ ಬಗ್ಗೆ ಸಂಶಯ. ಸಂಶಯ ಪ್ರೈಮಾ ಫೇಸಿ ಎಲ್ಲಿ ಪ್ರೂವ್ ಆಗುತ್ತೆ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಸೆಷನ್ ಕರಿತಿದ್ದಾರೆ, ಇವತ್ತಿನ ದಿವಸ ಅದನ್ನ ಅನೌನ್ಸ್ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಬುದ್ಧಿವಂತರು ಅಂತಂದ್ರೆ ಇವ್ರು ಮಾಡಿರ್ತಕ್ಕಂತಹ ಎಲ್ಲ ಲಾ ಪ್ರಾಕ್ಟೀಸು ಅಲ್ಲಿ ಉಪಯೋಗಕ್ಕೆ ಬರುತ್ತೆ ಅವ್ರಿಗೆ, ಅಲ್ಲಿ ಉಪಯೋಗಕ್ಕೆ ಬಂತು ಸರ್.
sir. Ajit sir,
ಈಗ ನೀವು ಆ ರೀತಿ ಮಾಡೋಗಿದ್ರೆ ಖಂಡಿತ ಅವ್ರನ್ನ ಒಂದು ವಾರ ಬಿಟ್ಟು ಮಾಡ್ಬೋದಾಗಿತ್ತು. ಸದನದ ಚರ್ಚೆ ಮಾಡಿ ನಾನು ಖಂಡಿತವಾಗಿ ನಿರಪರಾಧಿ ಅಂತಕ್ಕಂಥದ್ದನ್ನು ಪ್ರೂವ್ ಮಾಡಿದ್ರೆ ಇವತ್ತು ಇಷ್ಟೆಲ್ಲ ಬರ್ತಾನೆ ಇರಲಿಲ್ವಲ್ಲ ಸರ್. ಯಾಕೆ ಮಾಡಲಿಲ್ಲ ನೀವಾಗಾರೆ? ನೀವು ಪ್ರೆಸ್ಸಲ್ಲಿ ರಿಲೀಸ್ ಮಾಡಿದಂಥ ದಾಖಲೆಗಳು ಸದನದ ಮುಂದೆ ಯಾಕೆ ಇಡ್ಲಿಲ್ಲ ನೀವು? ನಮ್ಮ ರಾಜ್ಯದ ಜನತೆ ಗೊತ್ತಾಗೋ ರೀತಿ ಯಾಕೆ ಇಡ್ಲಿಲ್ಲ ನೀವು ಅಲ್ಲಿ ಸರ್?
sir.
ಅಲ್ಲೇ ಗೊತ್ತಾಗೋಯ್ತು ಪ್ರೈಮಾ ಫೇಸಿಯಾ ಇವರು ಅದರಲ್ಲಿ ಸಿಕ್ಕಾಕೊಂಡಿದ್ದಾರೆ ನೂರಕ್ಕೆ ನೂರು ಪಾಲು ಖಂಡಿತ. ಇದರಲ್ಲಿ ನೇರವಾಗಿ ಸಿದ್ದರಾಮಣ್ಣವರು, ಸಿದ್ದರಾಮಣ್ಣವ್ರ ಮಗ, ನಾನು ಆ ಶ್ರೀಮತಿಯವ್ರ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಹೋಗಲ್ಲ ಸರ್. ಆ ಯಮ್ಮ ಸಾಧ್ವಿ ಅಂತಕ್ಕಂಥ ನಮ್ಮೆಲ್ಲರಿಗೂ ಗೌರವ ಇದೆ. ಅವ್ರನ್ನ ಇವರೇ ಸಿಕ್ಕಾಕ್ಸಿದ್ರು, ಯಾರು ಸಿಕ್ಕಾಕ್ಸಿದ್ರು ನನಗೆ ಗೊತ್ತಿದ್ದಿಲ್ಲ, ತನಿಖೆಯಿಂದ ಈಚೆ ಬರಬೇಕು. ಆದ್ರೆ ನನಗಂತೂ ಚೆನ್ನಾಗಿ ಗೊತ್ತಿದೆ ಇದರಲ್ಲಿ ನೇರವಾಗಿ ಮಾನ್ಯ ಸಿದ್ದರಾಮಣ್ಣವರ ಗಮನಕ್ಕೆ ನೂರಕ್ಕೆ ನೂರು, ಯಾಕೆಂದರೆ ಬೈ ವರ್ಚ್ಯೂ ಆಫ್ ಇದು ಏನು M L A he has become the MUDA member ಅಂದಮೇಲೆ ಪ್ರತಿಯೊಂದು ನಡವಳಿಕೆಗಳು ಸಹ ರೆಸೊಲ್ಯೂಷನ್ಸು ಸಹ ಇವ್ರ ಗಮನಕ್ಕೆ ಬರ್ತಾ ಇತ್ತು. ಪ್ರತಿಯೊಂದು ರೆಸೊಲ್ಯೂಷನ್ ಇವ್ರ ಗಮನಕ್ಕೆ ಬರ್ತಾ ಇತ್ತು. ಈಗಾಗಲೇ ಶ್ರೀಯುತ ವಿಶ್ವ ಅವ್ರು ಹೇಳ್ದಂಗೆ ಅಲ್ಲಿ
ಬಟ್ ಅದು ತಪ್ಪು ಅಂತ ಎಲ್ಲಿ ಪ್ರೂವ್ ಆಗಿದೆ ದೇವರಾಜ್?
ಎಸ್,
ಸರ್ ಸರ್ ರೆಸೊಲ್ಯೂಷನ್ ಸರ್ ಪ್ರತಿ ಸರ್ ನಡವಳಿಕೆಗಳು ಇವ್ರ ಮನೆಗೆ ಬರುತ್ತಲ್ಲ ಸರ್ ಇವ್ರಿಗೆ, ಇವ್ರು ಇವ್ರು ನಾನು ನೋಡೇ ಇಲ್ಲ
ಈಗ ರಾಜೀನಾಮೆ ಅಲ್ಲ ಸರ್, ನಡಾವಳಿಗಳು ಬರಲಿ. ನಾನು ಹೇಳೋದು
ಅದು ಕಾನೂನು ಬಾಹಿರ ಆಗಿತ್ತು ಅಂತಕ್ಕಂಥ ಅಂತಿಮ ಒಂದು ಕೋರ್ಟ್ನ ಜಜ್ಮೆಂಟ್ ಆದರೂ ಇಲ್ಲಿವರೆಗೆ ಬಂದಿದೆ.
ನೋ ನೋ ಪ್ರಶಾಂತ್ ಅವ್ರು ಒಂದೇ ಸೆಂಟೆನ್ಸಲ್ಲಿ ಉತ್ತರ ಕೊಟ್ಬಿಟ್ಟು, ಸಿದ್ದರಾಮಯ್ಯ ಅವ್ರು ಕೇಳಿರ್ಲಿಲ್ವಾ ಹಂಗಿದ್ರೆ ರಾಜೀನಾಮೆ ಯಾವ ಕೋರ್ಟ್ನಲ್ಲಿ ಯಾವ ಜಜ್ಮೆಂಟ್ ಬಂದಾಗ ಇವ್ರು ರಾಜೀನಾಮೆ
ಸರ್ ಈಗ ಸರ್ ಸರ್ ಬರ್ಲಿಲ್ಲ ಸರ್. ಸರ್ ಮತ್ತೆ ಅವಾಗ ಸರ್
ಅಲ್ಲ, ಅವ್ರು ಕೇಳಿ
ಹಾಂ
ಯಾರು ಸರ್ ಈಗ
ಪ್ರಶಾಂತ್ ಸರ್,
ಅದೇ ಅದೇ ನಾವು
ಸರ್ ಒಂದು ಸರ್ ಈಗ ಸರ್
ಪ್ರಶಾಂತ್
ವಿಪಕ್ಷದಲ್ಲಿದ್ದಾಗ ಕೇಳೋದು ಬೇರೆ.
ನಾವು
ಪ್ರಶಾಂತ್ ಸರ್ ನೀವು ಭಾಳ
ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು
ತನಿಖೆ
ಪ್ರಶಾಂತ್ ಸರ್
ಅಂದ್ರೆ ಮುಖ್ಯಮಂತ್ರಿ ಆದವರು ಆ ಜಾಗದಲ್ಲಿ ಕುತ್ಕೊಂಡ್ಬಾರ್ದು, ಕೆಳಗಿಳಿದ್ಬಿಟ್ಟು ತನಿಖೆ ಎದುರಿಸಿ ಅದನ್ನ ಕೇಳ್ತಾ ಇರೋದು ನಾವು.
ಸರ್ ಆಗ್ಲಿಕ್ಕೆ ಸಾಧ್ಯ ಸರ್. ಈಗ ಎದುರಿಸಿ ಆಮೇಲೆ ಬನ್ನಿ ನೀವು, ನಿಮ್ಮನ್ನ ನಾವ್ ಯಾರು ವಾಪಸ್ ಮಾಡ್ತೀವಲ್ಲ
ಆಮೇಲೆ ಕ್ಲೀನ್ ಚಿಟ್ ತಗೊಂಡ್ಬನ್ನಿ,
ಒಂದು ನಿಮಿಷ ಒಂದು ನಿಮಿಷ
ಕ್ಲೀನ್ ಚಿಟ್ಟು
ಅದಕ್ಕೆ ಸಸ್ಪಿಷನ್ ಬರ್ತಾ ಇರೋದು.
ಮಾನ್ಯ ಮಾನ್ಯ
ಸರ್. ಪ್ರಾಮಾಣಿಕತೆ ಬಗ್ಗೆ ಮಾತಾಡಿದವರು
ಬಿಫೋರ್ ಗೋಯಿಂಗ್ ಟು ಒಂದ್ ಟೆನ್ ಸೆಕೆಂಡ್ಸ್ ಇನ್ನೊಂದು ಕೇಳ್ಬಿಡ್ತೀನಿ ಸರ್, ಅದಕ್ಕೆ ಸೇರಿಸಿ ಉತ್ತರ ಕೊಟ್ಬಿಡಿ ನಾಗರಾಜ್
ನೋ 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 ಮಾನ್ಯ ಪ್ರಶಾಂತ್ ಸರ್
ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ನಾಗರಾಜ್ ಅವರು ನಾನು
ಸರ್. ನಾಗರಾಜ್ ಸರ್ ಅದಕ್ಕೆ ಸೇರಿಸಿ ಉತ್ತರ ಕೊಟ್ಬಿಡಿ. ಏನಿಲ್ಲ, ಈಗ ಇವರು ಒಂದು ಕಮಿಟಿ ಬಗ್ಗೆ ಮಾತಾಡಿದ್ರು. ಸಿ, ಅವತ್ತು ಕೆ ವಿ ರಾಜೇಂದ್ರ ಅವರು ಬಸವರಾಜ್ ಬೊಮ್ಮಾಯಿ ಅವರಿಗೆ ಈ ರೀತಿ ಅಕ್ರಮ ನಡೀತಿದೆ ಅಂತ ಹೇಳಿದಾಗ ಬೊಮ್ಮಾಯಿ ಅವರು ಅವತ್ತು ಯಾರು ನರಸು ಕಳಂತ್ರೈ ಅವರ ಒಂದು ಟೆಕ್ನಿಕಲ್ ಕಮಿಟಿ ಅಡಿನಲ್ಲಿ ಒಂದು ಕಮಿಟಿ ಮಾಡಿ ಐದು ಜನದ್ದು ಒಂದು ವರದಿ ಕೊಡಿ ಹಗರಣದ ಬಗ್ಗೆ ಅಂತ ಹೇಳಿದಾಗ ಅನ್ಫಾರ್ಚುನೇಟ್ಲಿ ರಿಪೋರ್ಟ್ ಬರೋಷ್ಟು ನಾವು ಸರ್ಕಾರ ಕಳ್ಕೊಂಡ್ವಿ.
ಕಮಿಟಿ, ಐದು ಜನದ ಕಮಿಟಿ ಸರ್ಕಾರ ಇರೋಲ್ಲ, ಜುಲೈಗೆ ಬರುತ್ತೆ, ಜುಲೈಯಲ್ಲೇ ಬರುತ್ತೆ.
ಅದಾದ್ಮೇಲೆ ಸಿದ್ದರಾಮಯ್ಯನವ್ರು ಬಂದ್ರು, ಬಂದ್ಮೇಲೆ ರಿಪೋರ್ಟ್ ಬಂದು ಕೂತಿದೆ, ಅದು ಅವ್ರ ರಿಪೋರ್ಟ್ ಅವ್ರ ಟೇಬಲ್ ಮೇಲೆ ಇದೆ. ಸಿದ್ದರಾಮಯ್ಯನವ್ರು ಇಷ್ಟೆಲ್ಲ ಮಾತಾಡೋರು ಈ ನರಸು ಕಳಂತ್ರೈ ಕಮಿಟಿ ರಿಪೋರ್ಟ್ ಇದೆಯಲ್ಲಪ್ಪ, ಅದನ್ನ ಬಹಿರಂಗಗೊಳಿಸ್ಲಿ ಸಾಕು, ಇದರಲ್ಲಿ ಸಿದ್ದರಾಮಯ್ಯನವರ ಅಕ್ರಮ ಎಷ್ಟಿದೆ ಅಂತ ಎಷ್ಟು ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ, ಅದನ್ನ ಮಾಡ್ಲಿ.
ನಮ್ ನಮ್ಮ ಹತ್ರ ಕಾಪಿ ಇದೆ ಸರ್,
ಸರ್ ನಾನು ಉತ್ತರ
ಅಲ್ಲಿ ಆಲ್ರೆಡಿ ಒಂದು
ಕೊಡ್ತೀವಿ ನಾವು,
ಕೊಡ್ತೀನಿ ಸರ್.
ಕಮಿಟಿ ಇದೆ, ರಿಪೋರ್ಟ್ ಇದೆ, ಅದನ್ನ ಬಹಿರಂಗ ಪಡಿಸಿಲ್ಲ, ಅದನ್ನ ಹಂಗೆ ಮುಚ್ಚಿಟ್ಕೊಂಡಿದ್ದಾರೆ.
ನಾವು ಮಾಧ್ಯಮಕ್ಕೆ ನಾವು ಕೊಡ್ತೀವಿ.
ಅದಾದ್ಮೇಲೆ ಸಿಂಗಲ್ ಏನ್ ಹೇಳ್ತಾರೆ ರಿಟೈರ್ಡ್ ಜಡ್ಜ್ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡ್ತಾರೆ.
ಜಡ್ಜು
ಏನಿದು ಇರೋದನ್ನೇ ಬಹಿರಂಗ ಪಡಿಸ್ತಾ ಇಲ್ಲ. ಮತ್ತೆ see this are all suspicions ಬರ್ತಾ ಇರೋದು. ಇದನ್ನೇ ಸ್ನೇಹಮಯಿ ಕೃಷ್ಣ ಅವರು ಹೇಳಿದ್ದು, ಲೋಕಾಯುಕ್ತ ತನಿಖೆನಲ್ಲೂ ಆಗಿರೋದು ಅಂತ ಹೇಳಿ.
ಅಲ್ಲ, ನಿಮ್ಮ ಹತ್ರ ಇರೋ ರಿಪೋರ್ಟ್ನಲ್ಲಿ ಸಿದ್ದರಾಮಯ್ಯನವ್ರಿಗೆ ಅಕ್ರಮ, ಸಿದ್ದರಾಮಯ್ಯನವ್ರ ಪತ್ನಿಗೆ ಸೈಟ್ ಅಲಾಟ್ ಆಗಿದ್ದ ಅಕ್ರಮ ಅಂತಿದೆಯಾ ಸರ್?
ಖಂಡಿತ ಇದೆ ಸರ್, ಮಾಡಿರ್ತಕ್ಕಂಥದ್ದು ಫಿಫ್ಟಿ ಫಿಫ್ಟಿ ರೇಷಿಯೋ ಅಷ್ಟು ಅಕ್ರಮ ಅಂತಿದೆ.
ಖಂಡಿತ ಇದೆ.
ಅದ್ರ ಮೇಲ್ಗಡೆ ಆ ರಿಪೋರ್ಟ್ ಅನ್ನು ಕೊಟ್ಟಾದ ನಂತರ ಆ ಡಿ ಸಿನೇ ಎತ್ತಂಗಡಿ ಮಾಡ್ತಾರೆ ಇವರು,
ಸರ್
ಹಾ,
ಡಿ ಸಿನೇ ಎತ್ತಂಗಡಿ ಮಾಡ್ತಾರೆ.
ನಾನೊಬ್ಬನಿದ್ದೀನಿ, ಉತ್ತರ ಕೊಡ್ತೀನಿ.
ಆ ನರಸು ಕಳಂತ್ರೈ ರಿಪೋರ್ಟ್ ಇದೆಯಲ್ಲ ಅಜಿತ್, ಅದನ್ನ ಬಹಿರಂಗ ಪಡ್ಸಕ್
ಪ್ಲಾನಿಂಗ್ ಯೋಜನಾ ಯೋಜನಾ ಆಯೋಗದ.
ಅಲ್ಲ,
I I
ಹೇಳಿ
ಒಂದು ಒಂದು
listen to both of you.
ತಾಕತ್ತಿದ್ರೆ
ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ.
Mohan Mohan ನಾನು ಆಯ್ತಪ್ಪ, ನಿಮ್ಮ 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 ಮಾತೆಲ್ಲ ಕೇಳಿದ್ದೀನಿ.
ಇಷ್ಟೆಲ್ಲ ಮಾತಾಡೋದು ಬೇಡ, ಅದನ್ನ ಬಹಿರಂಗ ಪಡಿಸಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.